ಇಲ್ಲ ಇಲ್ಲ, ಟಚ್ ಆಗಿಲ್ಲ. ಹೋಗಿ ಒಳಗೆ ಹೋಗೋ, ಒಳಗೆ ಹೋಗೋ. ಎಲ್ಲಿ? ಡೈರೆಕ್ಷನ್ ಸರ, ಡೈರೆಕ್ಷನ್. ಸ್ಪ್ರೆಡ್ ಆಗೋ, ಸ್ಪ್ರೆಡ್ ಆಗರೋ. 1 ಮಿನಿಟ್ ಆಯ್ತು. ಗುಡ್ಡ ವೇಟ್, ನೋಡು ನೋಡು ನೋಡ. ಅಡ್ವಾನ್ಸ್ ಇದ್ದೆ ಸರ, ವಿಸಲ್ ನೋಡಿ ಸರ್. ಅಡ್ವಾನ್ಸ್ ಅಡ್ವಾನ್ಸ್ ಇದ್ದ, ಅಡ್ವಾನ್ಸ್ ಹೇಳ್ತಾನೆ ನೋಡಿ. ಟಚ್ ಆ್ಯಂಡ್ ಕೊಡೋದಿಲ್ಲ ನೋಡಿ, ಟಚ್ ಆ್ಯಂಡ್ ಎಲ್ಲಿ ಕೊಡ್ತಾನೆ. ವೇಟಾ ನಿಂತ್ಕೋ, ಡಬಲ್ ವಿಸಲ ಬಿಡು. ವೇಟ್ ವೇಟ್, ನಿಂತ್ಕೋ, ಡಬಲ್ ವಿಸಲ್ ಇದೆ. Not out sir. Back side ಹೊಳಿದಾನೆ, back ಹೊಳಿದಾನಲ್ಲ. ಎಲ್ಲೇ ಸರ್ ಬ್ಯಾಕ್ ಹೊಳಿದ್ರೆ ಮುಗೀತದ. ಬ್ಯಾಕ್ ಹೊಳಿದ್ರೆ ಎಂತ ಸರ್? ಇರಲಿ ಇರಲಿ. Ready ready, next 3. ಆಡಿಸ್ತೆ ಆಡಿಸ್ತೆ. Claps ಹೊಡ್ರು, ಕ್ಲಾಪ್ಸ್ ಹೊಡ್ರು ಸರ್. ಅಡ್ವಾನ್ಸ ಕೋಣ ಹೇಳ್ತಾ ಇಲ್ಲ ಸರ್ ಅವರು. ಆಡ್ಸ, ಕ್ಲಾಪ್ಸ್ ಹೊಡ್ರು, ಕ್ಲಾಪ್ಸ್ ಹೊಡ್ರು. ಗುಡ್ಡ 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 ನೋಡ್ಕೊಂಡ ಅಡ್ವಾನ್ಸ್. ಇರ್ಲಿ ಇರ್ಲಿ, ಸುಮ್ಮನೆ ಸುಮ್ಮನೆ ಏನು ಹೇಳ್ಬೇಡ, ನೀವು ಹೇಳ್ಬೇಡ. ನೋ don't voice. ನೋಡಿ ಸರ್,
ಇಲ್ಲ ಇಲ್ಲ,
ವಿಸಲ್ ಹೊಡಿಬೇಕು ಸರ್. ಮನೆ ಸಹ ಹೋಗುತ್ತಲ್ಲ, ಒಂದು ನಿಮಿಷ ಹೋಗ್ಬಿಡ್ತಲ್ಲ. ಇಲ್ಲ ಇಲ್ಲ, ತಾಗಿಲ್ಲ.
ಗುಡ್ಡ ನೋಡೋಣ. ವೇಟ್ ವೇಟ್, ಇನ್ನು 1 minute, 1 minute, 1 minute. ಗುಡ್ಡ ಓಟ. ಹಾಂ, full full full. Last 1 minute. ಹಾಂ, ಗುಡ್ಡ. ಗುಡ್ಡ. ಇಲ್ಲ, ಇನ್ನು 1 ಮಿನಿಟ್, ಇನ್ನು 1 minute Madhukeshwara, 1 minute. Full to full, full to full. ಹಾಂ, ಹೋಗ ಸೆಕೆಂಡ್ ತ್ರೀ. ಔಟ್ ಕೊಟ್ಟಿದ್ದಾರೆ, ಹೋಗಿ ಸೆಕೆಂಡ್.
ಮಧು ಮಧು.
ನೋಡು, ಡೈರೆಕ್ಷನ್ ಹೋಯ್ತು.
ಜಲ್ದಿ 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 out.
Wait wait, last 15 second.
ಜಲ್ದಿ ಜಲ್ದಿ ಜಲ್ದಿ. ಏ, 15 ಸೆಕೆಂಡ್ ಚಾಲೂ ಮಾಡು.
Advance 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 sir, advance. ಏ ಸುಮ್ಮನಿರು ಸುಮ್ಮನಿರು, ಔಟ್ ಇಲ್ಲ.